ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಶ್ರವಣ್ಗೆ ಯಾವಾಗ ಅಜಿತ್ ಕುಡಿಯೋಕೆ ಹೋಗ್ತಾರೋ ಆ ಸಿಟ್ಟಿಗೆ ಅಜ್ಜಿ ಬಂದು ಹೊಡೆದು ಬಿಡ್ತಾರೆ. ಅವ್ರಿಗೆ ಮೊಮ್ಮಗ ಅಂದ್ರೆ ಅಷ್ಟು ಪ್ರಾಣದಷ್ಟು ಪ್ರೀತಿ. ಇಲ್ಲಿ ಬೇಜಾರಾಗ್ಬಿಟ್ಟು ಶ್ರವಣ್ಣು ಮನೆ ಬಿಟ್ಟು ಹೊರಟು ಬಿಡ್ತಾರೆ ಜೀಪ್ ತಗೊಂಡು. ಹೋಗ್ತಿದ್ದಾಗೇ ಅಜಿತ್ ಬಂದು ಬೇಡ್ಕೊಡ್ತಾನೆ, ಶ್ರವಣ್ ಮಾವ ಪ್ಲೀಸ್, ನನಗೆ ಹೊಡಿಯೋಕ್ಕೆ ಬಂದರು ಅಂತ ತಾನೇ ನಿಮ್ಗೆ ಹೊಡಿಯೋಕ್ಕೆ ಬಂದಿದ್ದು, ನಾನು ಅಜ್ಜಿ ಪರವಾಗಿ ಕ್ಷಮೆ ಕೇಳ್ತೀನಿ, ಪ್ಲೀಸ್ ಹೋಗ್ಬೇಡಿ, ನಿಮ್ಮ ದಮ್ಮಯ್ಯ ಅಂತೀನಿ. ಸಂಗೀತನ ಹೋಗ್ಬೇಡ ಶ್ರವಣ, ಅಮ್ಮ ಅಲ್ದಲೆ ಇನ್ನು ಯಾರು ಹೊಡಿಯೋಕ್ಕೆ ಸಾಧ್ಯನೋ? ಆದರೂ ಕೂಡ ಯಾರ ಮಾತಕ್ಕೂ ಕೂಡ ಬೆಲೆ ಕೊಡದೆ ಜೀಪ್ ಹತ್ತು ಹೊರಟ್ಬಿಡ್ತಾರೆ. ಹೋಗ್ತಿದ್ದಾಗೇ ಅಜ್ಜಿ ಯಾಕೆ ಕುಡಿಯೋಕ್ಕೆ ಹೋದ್ರಿ ಅಂತೇಳಿ ಅಜಿತ್ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಇಲ್ವೋ ನೀನು ಮೂರನೇ ಕ್ಲಾಸಲ್ಲಿದ್ದಾಗ ಇಲ್ಲಿ ಮೂರನೇ ಕ್ಲಾಸಲ್ಲಿರೋ ಒಬ್ಬ ಟೀಚರು ಹೊಡೆದ್ಬಿಟ್ಟಿದ್ರು ನಿನ್ನ, ನಾನು ಅವ್ರ ಮನೆಗೆ ಹೋಗಿ ಗಲಾಟೆ ಮಾಡಿ ಬಂದಿದ್ದೆ, ನಿನಗೆ ಯಾರು ಹೊಡೆಯೋದನ್ನು ಸಹಿಸೋಕ್ಕಾಗಲ್ಲ ಕಣೋ ಅಂದಾಗ ಅಜಿತ್ ಕಣ್ಣಲ್ಲಿ ನೀರು ಬಂದುಬಿಡ್ತದೆ, ಎಷ್ಟು ಪ್ರೀತಿಸ್ತಾರೆ ಅಜ್ಜಿ ಅಂತ ಹೇಳಿ. ನಂತರ ಭೂಮಿ ಇದ್ದವಳು, ಅಜ್ಜಿ ನೀವೇನೇ ಆಗಲಿ ಹೊಡಿಬಾರ್ದಿತ್ತು, ತಪ್ಪು ಮಾಡಿಬಿಟ್ರಿ. ಅದಕ್ಕೆ ಅಶ್ವಿನಿ ಇದ್ದವಳು, ಏನೇ ಅಜ್ಜಿ ಮೊಮ್ಮಗಂಗು ಮಗನ ಹೊಡಿಯೋ ಹಕ್ಕಿದೆ, ನೀನು ಯಾರಿಗೆ ಕೇಳೋಕ್ಕೆ? ಹಾಗಂತಿದ್ದಾಗಲೇ ಭೂಮಿ, ನೀನು ನಿಜಕ್ಕೂ ಶ್ರವಣ್ ಸರ್ ಮಗಳ ನೀನು, ಎಷ್ಟೇ ಆಗಲಿ ಮಗಳನ್ನ ಹಣೆಪಟ್ಟಿ ಹೊತ್ಕೊಂಡು ಬಂದವಳಲ್ವಾ, ನಿನಗೇನು ಅರ್ಥ ಆಗುತ್ತೆ ನಿನಗೆ? ಅಮ್ಮ ಆಗಲಿ ಯಾರಾಗಲಿ ಎಲ್ಲರ ಮುಂದೆ ಹೊಡಿಬಾರ್ದು, ತಪ್ಪು ಅಂತ ಹೇಳಿ ಹೇಳ್ತಾಳೆ. ಅಷ್ಟೆಲ್ಲ ಅಜಿತ್ತು ಆ ಮಾವನ ಮಾತ್ರ ಒಬ್ಬರನ್ನೇ ಬಿಡೋದು ಬೇಡ, ಯಾರಾದರೂ ಹೋಗಿ ಮೊದಲು ಕರ್ಕೊಂಬರ್ಬೇಕು, ಏನಾದರೂ ಅನಾಹುತ ಮಾಡ್ಕೊಬಿಟ್ರೆ. ಅಷ್ಟೊತ್ತಿನ ನಚಿಗೆ ಫೋನ್ ಮಾಡ್ತಾರೆ ಶ್ರವಣ್, ನಾನು ಫಾರ್ಮ್ ಹೌಸಲ್ಲಿದ್ದೀನಿ, ಯಾರೂ ಬರಬೇಡಿ, ನಾನು ಬರ್ತೀನಿ ಅಂತ ಹೇಳಿ. ಆದರೂ ಬಿಡೋದಿಲ್ಲ ಅಜ್ಜಿ ಇದ್ದವರು. ನಚಿ ಅಜಿತ್ ಹೊರಡ್ತಾನೆ. ಹೊರಟಾಗ ನಿನಗೋಸ್ಕರನೇ ತಾನೇ ಅವನು ಈಗ ಹೋಗಿದ್ದು, ಸಿಟ್ಟು ಮಾಡಿಕೊಂಡು, ಬೇಡ ಅಜಿತ ನೀನು ನಚಿ ಹೋಗು ನೀನು ಅಂತೇಳಿ ಅಜ್ಜಿ ಹೇಳ್ತಾನೆ. ನಚಿ ಹೊರಡ್ತಾನೆ. ನಚಿ ಹೋಗ್ತಿದ್ದಾಗೇ ಶ್ರವಣ್ಣು, ಯಾಕೆ ಬಂದೆ ನೀನು ಅಂತ. ಮಾವ ನೀವು ಬರೋವರೆಗೂ ನಾನು ಹೊರಡಲ್ಲ, ಊಟ ತಂದಿದ್ದೀನಿ ಊಟ ಮಾಡಿ. ಇಲ್ಲ ನಾನು ಊಟ ಮಾಡೋದಿಲ್ಲ ಮಾವ, ಪ್ಲೀಸ್ ಹಿಂಗೆಲ್ಲ ಮಾಡಬೇಡಿ, ಮನೆಯಲ್ಲಿ ಎಲ್ಲರೂ ನೊಂದ್ಕೊಂಡಿದ್ದಾರೆ, ನೀವು ಕುಡಿಬೇಡಿ ಹೇಳಿ ಅಂತೇಳಿ ಡ್ರಿಂಕ್ಸ್ ಮಾಡೋದನ್ನು ತೆಗ್ದಿರಿಸ್ತಾನೆ. ಮಾವ ಪ್ಲೀಸ್ ಮಾವ ಬನ್ನಿ ಅಂದರೂ ಕೂಡ ಕೇಳೋದಿಲ್ಲ, ಮೌನವಾಗಿ ಕೂತಿರ್ತಾರೆ. ಈ ಕಡೆ ಅಶ್ವಿನಿ ಮತ್ತು ದೇವಯಾನಿ ಬಿಟ್ಟರೆ ಎಲ್ಲರೂ ಕೂಡ ಒಳಕ್ಕೆ ಹೋಗ್ತಾರೆ. ಒಳಕ್ಕೆ ಹೋಗ್ತಿದ್ದಾಗೇ ಅಶ್ವಿನಿ ಇದ್ದವಳು, ಹ್ಞೂ ಆಯ್ತಲ್ಲ ಈಗ ದೇವಯಾನಿ ಅಮ್ಮನವರೇ ನಿಮ್ಮ ಮಗಳನ್ನ ಬಿಡಿಸ್ದಂಗಿದೆ. ಶ್ರವಣ ಅಲ್ಲೋಗಿ ಕೂತ್ಕೊಂಡ, ಇತ್ತ ಅಜಿತ ಕೊಟ್ಟಂಥ ಪೇಪರನ್ನು, ಬೇಲ್ ಪೇಪರ್ನ ಹರಿದು ಹಾಕ್ದ. ಪಾಪ ನಮ್ಮ ಮಂಜುಗೆ ಜೈಲು ಊಟನೇ ಗತಿ. ಅದಕ್ಕೆ ದೇವಯಾನಿ ಶಟಪ್, ನಾನು ಅದಕ್ಕೋಸ್ಕರ ಏನು ಬೇಕಾದರೂ ಕೂಡ ಮಾಡ್ತೀನಿ. ಪ್ಲ್ಯಾನ್ ಮಾಡ್ದ ಹಾಗೆ ನೇಣು ಹಾಕೊಳ್ಳೋ ನಾಟಕನೂ ನಡೆಯುತ್ತೆ. ಬಂದು ಅದನ್ನು ಬಿಡಿಸಿ ಭೂಮಿ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾಳೆ, ನಾನು ಬಿಡಿಸ್ತೀನಿ ಅಂತ ಹೇಳಿ. ಅಲ್ಲಿ ಅಜಿತು ಸತ್ಯನ ಮಾತಾಡ್ತಾ ಇರ್ತಾರೆ. ಮಾತಾಡಬೇಕಾದ್ರೆ ಹೋಗಿ ಭೂಮಿ ನೋಡಿದ ತಕ್ಷಣ ಅಜಿತು, ಯಾಕೆ ಬಂದೆ ನೀನು ಅಂತ. ಏನಿಲ್ಲ, ಇಲ್ಲಿ ಬೇಲ್ ತೊಗೊಂಡು ಬಂದಿದ್ದೀನಿ ಅದಕ್ಕೆ. ಸಾರಿ, ಇವಳನ್ನ ಅಂಜುನ ಬಿಡಿಸ್ಕೊಡಿ ನನಗೆ, ಬಿಡಬೇಕು ನೀವು ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ತಲೆ ಕೆಟ್ಟಿದೆಯಾ ನಿನಗೆ? ಹಿಂದೆ ಎಲ್ಲ ಇದು ಮರ್ಡರ್ ಅಟೆಂಪ್ಟ್ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅಂತ ಗೊತ್ತಲ್ಲ, ಈಗ ಇವರೆಲ್ಲ ಸೇರ್ಕೊಂಡು ಪ್ಲ್ಯಾನ್ ಮಾಡಿ ಮತ್ತೆ ಅದೇ ಪ್ಲ್ಯಾನ್ ಮಾಡಿದ್ದಾರೆ, ಪ್ರಜ್ಞೆ ಇಲ್ಲ ನಿನಗೆ? ಬಾಯಲ್ಲಿ ಹೇಳ್ತೀನಿ. ಅದಕ್ಕೆ ಭೂಮಿ ಇಲ್ಲ ಸಾಹೇಬ್ರೆ, ನನಗೂ ನಮ್ಮ ಅಪ್ಪನ ವಿಚಾರವಾಗಿ ನನಗೆ ಕೋರ್ಟ್ ತಿರುಗಿ ಒಂದಷ್ಟು ಕಾನೂನು ಗೊತ್ತಿದೆ, ನೀವು ಮಾಡಲಿಲ್ಲ ಅಂತ ಅಂದರೆ ನಾನು ಹೈಯರ್ ಆಫೀಸರ್ ಹತ್ರ ಹೋಗ್ತೀನಿ. ಬಾಯಲ್ಲಿ ಭೂಮಿ ಮಾತಾಡೋದು ಇಲ್ಲ, ನಾನು ಬರೋದಿಲ್ಲ, ನೀವು ಅಂಜು ಬಿಡೋವರೆಗೂ ನಾನು ಹೋಗೋದೂ ಇಲ್ಲ. ಸರಿ ಅಂತೇಳಿ ಅಜಿತ್ತು ಹೋಗಿ ಜೈಲು ಬಾಗಿಲು ತೆಗೆದು ಅವಳನ್ನ ಬಿಡ್ತಾರೆ. ಬಿಟ್ಬಿಟ್ಟು ಕೂತ್ಕೊಳ್ತಾರೆ. ಕೂತ್ಕೊಂಡ್ಮೇಲೆ ಇವರಿಬ್ಬರೂ ಆಚೆ ಕಳಿಸ್ತಾಳೆ. ಇವ್ರಿಬ್ಬರು thanks ಅಂತ ಹೇಳ್ತಾಳೆ. ಅವರಿಬ್ಬರನ್ನ ಆಚೆ ಕಳಿಸ್ಬಿಟ್ಟು ಸಾಹೇಬ್ರೆ ಅಂತ ಕೇಳ್ತಾಳೆ. ಕೇಳ್ತಾಗಲೇ shut up and get out ಅಂತಾನೆ ಹಬ್ರಿಸ್ಬಿಡ್ತಾನೆ. ಹಬ್ರಿಸ್ತಿದ್ದಾಗೇ ಸತ್ಯನ ಕಣ್ಣಲ್ಲೇ ಮಿಟುಕಿಸ್ತಾರೆ. ಸರಿ ಬರ್ತಾಳೆ. ಮನೆಗೆ ಬರ್ತಿದ್ದಾಗೇ ಸಂಗೀತ ಮತ್ತು ದೇವ್ಯಾನಿ ಇಬ್ಬರು ಕೂಡ ಪರಸ್ಪರ ಮುಖಾಮುಖಿ ಆಗ್ತಾರೆ. ಆಗ ದೇವ್ಯಾನಿ ಇದ್ದವಳು ಸಂಗೀತ, ಅತ್ತೆ ಭೂಮಿ ನನ್ನ ಮಗಳನ್ನ ಬಿಡಿಸ್ಬಿಟ್ಲು ಅಂದಾಗ ಅಜ್ಜಿ ಅದಕ್ಕೆ ಹೇಳ್ತಾರೆ, ನಿಂತ್ಕೋ ಅಲ್ಲೇ, ಅವಳ ಅಜ್ಜಿ ಅಂತ ಬರ್ತಾರೆ, ನಿಂತ್ಕೋ ಅಲ್ಲೇ, ನೀ ಭೂಮಿ ನೀನು ಬಿಡಿಸಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಕ್ಷಮಿಸೋಲ್ಲ ಇವಳನ್ನು. ನಮ್ಮ ಮನೆಯಲ್ಲಿ ಇಂಥ ಏಯ ಕೃತ್ಯ ನಡೆದಿದೆ ಅಂತ ಅಂದರೆ ನ್ಯಾಯ ನೀತಿ ನಿಜಾಯಿತಿ ಧರ್ಮನ ಬಿಟ್ಟು ನಡೆದಿದ್ದಾಳೆ ಅಂದಮೇಲೆ ಅದಕ್ಕಿನ್ನೂ ಕೂಡ ಜೀವ ಇದೆ ದೇವಿಯಾನಿ, ಯಾವುದೇ ಕಾರಣಕ್ಕೂ ಕೂಡ ಇವಳು ಈ ಮನೇಲಿ ಇರಂಗೆ ಕೂಡ್ದು, ಕಳಿಸು ಫಾರಿನ್ಗೆ, ಕಳಿಸೋ ವ್ಯವಸ್ಥೆ ಮಾಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭೂಮಿಗೆ ಹಿಂಗೆ ಸನ್ನೆ ಮಾಡ್ತಾಳೆ ಅವಳು ಅಂಜು. ಭೂಮಿ ಹೇಳಕ್ಕೆ ಹೋಗ್ತಾ ಅಜ್ಜಿ ಈಗೇನು ಫಾರಿನಿಂದ ಬಂದ ಅಜ್ಜಿ ಹೇಳ್ತಾರೆ, ನನ್ನ ಮಾತೇ ಕೊನೆ, ನನ್ನ ಮಾತಿಗೆ ಅಡ್ಡ ಭಯ ಹಾಕೋ ಧೈರ್ಯ ಯಾರೂ ಕೂಡ ಮಾಡಬೇಡಿ. ಸಂಗೀತ ಹೇಳ್ತಾರೆ, ಅಲ್ಲ ಭೂಮಿ, ಯಾತಕ್ಕೋಸ್ಕರ ಅವಳಿಗೆ ಶಿಕ್ಷೆ ಕೊಟ್ಟರು ಅನ್ನೋದು ಗೊತ್ತಾಗಬಾರ್ದು, ಮೊಮ್ಮಕ್ಕಳು ಅಂದ್ರೆ ಪ್ರಾಣನೇ ಇಟ್ಕೊಂಡಿದ್ರು ಅಜ್ಜಿ, ಇನ್ನು ಮುಂದೆ ಇನ್ನೆಂಥ ಘಟನೆ ಘಟಿಸಬಾರ್ದು, ನ್ಯಾಯ ನೀತಿ ಧರ್ಮಕ್ಕೆ ಹೆಸರುವಾಸಿ ದೇವ್ರ ಮನೆ, ಅದಕ್ಕೆ ಕಳಂಕ ಬರಬಾರ್ದು ಅಂತ ತಾನೇ ಈ ಶಿಕ್ಷೆ ಕೊಟ್ಟಿದ್ದು. ನೀನು ನಮ್ಮ ಮನಸ್ಸಿಗೆಲ್ಲ ನೋವು ಮಾಡಿಬಿಟ್ಟೆ ಭೂಮಿ, ಈ ಥರ ಮಾಡಬಾರ್ದಿತ್ತು ನೀನು, ಅತ್ತೆ ಕ್ಷಮಿಸಿ ಬಾಯಲ್ಲಿ ನೀನು ಅಂತ ಹೇಳ್ಕೊಂಡು ಹೋಗ್ತಾರೆ. ಸರಿ, ಇವಳು ರೂಮ್ಗೆ ಹೋಗಿ ಕೂತ್ಕೊಂಡು ನಚ್ಚಿಗೆ ವಿಡಿಯೋ ಕಾಲ್ ಮಾಡ್ತಾಳೆ. ಸಾಹೇಬ್ರು ಹೇಗಿದ್ದಾರೆ ನಚ್ಚಿ, ನೋಡಿ ಇಲ್ಲಿ ಕೂತಿದ್ದಾರೆ, ಹೊಟ್ಟೆ ಹಸಿತಾ ಇದೆ ನನಗೆ, ಎಲ್ರಿಗೂ ನಾನು ಊಟ ಮಾಡಿ ಸರಿಯಾಗಿ ಫುಡ್ ತಿನ್ನಬೇಕು ಅಂತ ಹೇಳಿ ಆರೋಗ್ಯ ಕಾಪಾಡೋ ಡಾಕ್ಟ್ರು ಇವತ್ತು ನನ್ನ ಆರೋಗ್ಯ ಕಾಪಾಡ್ಕೊಳಕ್ಕಾಗ್ತಾಯಿಲ್ಲ, ಹಸ್ಕೊಂಡು ಕೂತಿದ್ದೀನಿ, ಸಂಕಟ ಆಗ್ತಾಯಿದೆ ನನಗೆ. ಅದಕ್ಕೆ ನೋಡಿ ಹೆಂಗೆ ಕೂತಿದ್ದಾರೆ ಫಿಲಮ್ಮು, ಏನೋ ಪಾಪ ಫಿಲಮಲ್ಲಿ ಹೀರೋ ಭಾಳ ವ್ಯಥೆಯಿಂದ ಕೂತಿರ್ತಾರಲ್ಲ, ಕೂತಿದ್ದಾರೆ ನೋಡಿ ಅಂತ ತೋರಿಸ್ತಾರೆ. ಅಂದ್ರೆ ಭೂಮಿ, ದೊಡ್ಡ ಸಾಹೇಬ್ರೆ ಇಷ್ಟೊಂದು ನೊಂದ್ಕೋಬೇಡಿ, ಮನೆಯಲ್ಲಿ ಅಜ್ಜಿ ಭಾಳ ನೊಂದ್ಕೊಂಡಿದ್ದಾರೆ ಗೊತ್ತಾ, ನಿಮ್ಗೆ ಹೊಡೆದ ಮೇಲೆ ಎಲ್ಲರೂ ಸಂಕಟ ಪಡ್ತಾ ಇದ್ದಾರೆ, ಪ್ಲೀಸ್ ಮನೆಗೆ ಬನ್ನಿ. ಶ್ರವಣ್ ಮಾತಾಡೋದಿಲ್ಲ. ಮತ್ತೆ ಭೂಮಿ, ದೊಡ್ಡ ಸಾಹೇಬ್ರೆ ಪ್ಲೀಸ್ ಬನ್ನಿ ಮನೆಗೆ, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ಗುಡ್ ನ್ಯೂಸು. ಏನದು ಅಂತ ಶ್ರವಣ್, ಅಂಜನನ್ನ ಬಿಡಿಸ್ಬಿಟ್ಟು. ಅದಕ್ಕೆ ಶ್ರವಣ್ ಕೇಳ್ತಾನೆ ಹೇಗೆ? ಅದಕ್ಕೆ ಕೇಳ್ತಾಳೆ ಭೂಮಿ.
ಹೇಗೆ ಅಂತ ಕೇಳಿದಾಗ, ನಾನು ಗಲಾಟೆ ಮಾಡಿದೆ, ಗಲಾಟೆ ಮಾಡಿ ಅಂಜುನ್ ಬಿಡಿಸ್ಕೊಬಂದೆ, ಒಳ್ಳೆ ಕೆಲಸ ಮಾಡಿದೆ, ಮನಸ್ಸಿಗೆ ಸಮಾಧಾನ ಆಯಿತು. ಸಾಹೇಬ್ರೆ ಇನ್ನೊಂದು ಮಾತು, ನಾನೇ ಕೈಯಾರೆ ಮಾಡಿರೋ ಅಡುಗೆನ ನಾಲ್ಕು ತುತ್ತು ತಿನ್ನಬೇಕು ನೀವು, ಅದೇ ನನಗೆ ಸಂತೋಷ, ಸಂಕಟ ಆಗ್ತಾದೆ ನಿಮ್ಮನ್ನು ನೋಡಿ. ಸರಿ ಅಂತೇಳಿ ನಚ್ಚಿ ಊಟ ತಂದು ಕೊಡ್ತಾನೆ, ತಿಂತಾನೆ ಶ್ರವಣ್ಣು. ವಿಡಿಯೋ ಕಾಲಲ್ಲಿ ನೋಡಿ ಖುಷಿ ಪಡ್ತಾಳೆ. ಫೋನ್ ಇಟ್ಬಿಟ್ಟು ನಂತರ ಅಜಿತ್ಗೆ ಫೋನ್ ಮಾಡ್ತಾಳೆ. ಅಜಿತ್ ಏನು ಹೇಳು, ನೀವೆಲ್ಲಿ ಮಾತಾಡೋದಿಲ್ವೋ ಅಂತ ಬೇಜಾರಾಗ್ಬಿಟ್ಟಿತ್ತು ಸಾಹೇಬ್ರೆ, ಸಾರಿ. ನಿಮಗೆ ಇನ್ನೊಂದು ಗುಡ್ ನ್ಯೂಸ್ ಗೊತ್ತಾ, ಶ್ರವಣ್ ಆದೊಳಗೆ ಸಾಹೇಬ್ರು ಮನೆಗೆ ಬರ್ತಾ ಇದ್ದಾರೆ. ಹೌದಾ, ಹೇಗೆ ಅದು? ಅಜಿತ್ ಆಗತ್ತಿದ್ದಾಗೇ ಭೂಮಿ ಹೇಳ್ತಾಳೆ, ನೋಡಿ ಹಣ್ಣು ತಿನ್ನಬೇಕು, ಎಷ್ಟು ಇದೆ ಮರದಲ್ಲಿ ಅಂತ ಎಣ್ಸೋಕ್ಕೆ ಹೋಗ್ಬಾರ್ದು, ಗೊತ್ತಾಯ್ತಲ್ಲ, ಬನ್ನಿ ಬೇಗ. ಅದಕ್ಕೆ ಅಜಿತು, ಸತ್ಯಣ್ಣ ನಡೀರಿ, ಮಾಮ ಮನೆಗೆ ಬರ್ತಾ ಇದ್ದಾರಂತೆ, ಮಾಮ ಬೇಗ ಮನೆಗೆ ಹೋಗಬೇಕು. ಅಷ್ಟೇ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೇ ಭೂಮಿ, ಸಾರಿ ಸಾಹೇಬ್ರೆ ಸಾರಿ, ನೀವು ಬೇಜಾರು ಮಾಡ್ಕೋಬೇಡಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಎಷ್ಟು ಸಾರಿ ಇದು ಅಟೆಂಪ್ಟ್ ನಡೆದಿರೋದು ಗೊತ್ತಾ, ನಿನ್ನ ಮೇಲೆ ಈ ಕೊಲೆ ಅಟೆಂಪ್ಟ್ ನಡೀತಾ ಇದ್ದರೆ ಕಷ್ಟ ಆಗುತ್ತೆ, ಅದು ನೆನಪಿದೆ ತಾನೇ ಅಂದಾಗ ಭೂಮಿ ಹೇಳ್ತಾಳೆ, ಯಾಕಷ್ಟು ತೊಂದರೆ ತಗೋತೀರ ಸಾಹೇಬ್ರೆ, ಒಪ್ಪಂದದ ತಾಳಿ ಇದು, ಇದು ಮುಗಿದ್ರೆ ಮುಗಿದೋಯ್ತು ಅಷ್ಟೇ ಅಂದಾಗ ಅಜಿತ್ತು ಭಾಳ ಸಂಕಟ ಪಡ್ತಾನೆ. ಆ ಕಡೆ ದೇವಿಯನ್ನು ನಿಂತಿರ್ತಾಳೆ ಸೈಡ್ನಲ್ಲಿ. ಆದರೂ ಕೂಡ ಅಜಿತನಿಗೆ ಯಾವಾಗಲೂ ಪದೇ ಪದೇ ಇವಳು ಈ ರೀತಿ ಒಪ್ಪಂದದ ಮದುವೆ ಅನ್ನೋದು ಅವನಿಗೆ ಇಷ್ಟ ಆಗೋದಿಲ್ಲ. ಮನಸ್ಸಿನಲ್ಲೆಲ್ಲೋ ಒಂದು ಮೂಲೆಯಲ್ಲಿ ಅವನಿಗೆ ಚುಚ್ಚಿದಂಗಾಗುತ್ತೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.